ತಗೊಳ್ರು. ಇಲಿಗಳಿದೆಯಾ ಅಲ್ಲಿ? ಇಲ್ಲಿ ಇಲ್ಲಿ
ಹ್ಞೂ, ಇದೆ ಇದೆ, ಇಲ್ಲಿ ಇರುತ್ತೆ, ಇಲ್ಲಿ ಇರುತ್ತೆ.
ಇಲ್ಲಿ ಇರಬೇಕು.
ಇಲ್ಲಿಗೋಸ್ಕರನೇ ಬಂದಿದ್ದು.
ಮಾಡ್ತಾರೆ ಅವರೇನೆ, ಅವರೇ ಮಾಡ್ತಾರೆ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಏನು ಇಟ್ಕೊಳ್ಳಿ. ಏಣಿ ಬಿಗಿಯಾಗಿದ್ಯಾ?
ಇಟ್ಕೊಂಡಿದ್ದೀವಿ ನೋಡಿ, ಎತ್ತಿ ಕುರ್ಚಿ ಮೇಲೆ ಕಾಲು ಮಾಡಿಕೊಳ್ಳಿ.
ಆಯ್ತು.
You were the shadow to my light. Did you feel us? Another star, you fade away.
ಸಾಕು ಸರ್, ಅಷ್ಟೇ. ಏಣಿ ಜಾಸ್ತಿ ಬರ ಇಲ್ಲ, ಕಾಲ್ಕೊಳ್ಬಂದು
ಏ ಏಣಿ ಅದು ಕುಡಿ ಕಾಲ್ ಕೊಡು.
ಕೊಟ್ಟಿದ್ದೀನಿ, ಇನ್ನೊಂದು ಸಾಕು, ಒಂದು ಹಾಕಿ ಈಗ ಹಾಕು.
ಇಲ್ಲಿ ಬಾ, ಇಲ್ಲಿ ಹಿಡ್ಕೊಣ ಏಣಿ. ಯಾರು ಯಾರು
ಕ್ಯಾರೆ
ಎಂತೆದೋ ಹಿಡಿಬೇಕಲ್ಲ ಬಾ.
ಇದು ಹೋಗಿತ್ತು ಇದು.
ಇದೇ ಹಿಡ್ಕೊ ಹೇಳಿ.
ಆ ಕಡೆಗಿದ್ರೆ
ತಲೆ
ಫುಲ್ ಬಂದ್ಬಿಡೈತಾ?
ಫುಲ್ ಬಂದ್ಬಿಟ್ಟಿದೆ.
ಬಂದ್ಬಿಡು, ತಲೆ ಫುಲ್ ಬಂದ್ಬಿಟ್ಟಿದೆ, ಅರ್ಧ ಬಂದಿದೆ.
ಮತ್ತೆ ಈಗ ಅವಾಗ ಯಾವಾಗ ಏನು ಮಾಡ್ತಾರೆ? ಯಾರಿಗೂ ಆಸೆ ಕೊಟ್ಟು ಹಂಚಿ ಹಚ್ಚಿ ಸರ್ ಅದು ಬಂದು.
ಸರ್ ಅದು ಕಡ್ಡಿ ತಗೊಂಡು ತಲೆಗೆ ಸುಮ್ಮನೆ ಟಚ್ ಮಾಡಿ.
ಈ ಚೇರ್ ಹಿಡ್ಕೊಬೋದು ನೋಡಪ್ಪ, ತಲೆ ಚೆನ್ನಾಗಿ ಈಗ
ಹಾಂ, ಕಡ್ಡಿ ತಗೊಂಡು
ಕಡ್ಡಿ ತಗೊಂಡು ಒಂಚೂರು ತಲೆಗೆ ಹಿಂಗಂತೆ ಏನು ಬರ್ತದೆ.
ಕಡ್ಡಿಲ್ಲ ಎಲ್ಲ.
ಹಿಂಗೆ ಹಿಡ್ಕೋ ಪ್ರಭಾ, ಏಣಿ ಜಾಸ್ತಿ ಬತ್ತಾ ಕೆಳಕ್ಕೆ ಹಿಡ್ಕೋಬೇಕು ನೀನು. ಸರ್, ಒಂದು ಕೈಲಿ ಯಾವತ್ತೂ ಇದು ಹಿಡ್ಕೊಂಡಿರಿ ನೀವು, ಅಲ್ಲಿ ಸೂರು ಹಿಡ್ಕೊಂಡಿರಿ.
ಹಾಂ ಆಲ್ರೆಡಿ. ಹಾಂ ಹಾಂ, ನೀವು ತಳ್ಳಿ ಸಾಕು ಅದಕ್ಕೆ ಸುಮ್ಮನೆ.
ಬರ್ರಿ ಬಿಟ್ಕೊ.
ಹಿಡ್ಕೊ ಹಿಡ್ಕೊ, ಇಬ್ಬರು ಸೇರಿ ಹಿಡ್ಕೋಬೇಕಲ್ಲ. ಏನು
ಹಾಂ, ಹೇಳಿ ಇಟ್ಕೋಬೇಕು, ಹೇಳಿ ಬಿಟ್ಬಿಟ್ಟು ಹೇಳಿ ಮೇಲೆ.
ಬರೋ.
ಅದೇ ಟಚ್ ಮಾಡಿ, ತಲೆಗೆ ಟಚ್ ಮಾಡಿ ಸ್ವಲ್ಪ.
ಬತ್ತಾ ನೋಡಿ ಸರ್, ಈಗ ಹಿಡ್ಕೊಂಡು ಹಿಡ್ಕೊಂಡಿದ್ದೀರ ಬಿಗ್ಯಾಗೆ ರೇಣಿಯ
ಏನ ಬೈ ಹಿಡ್ಕೊ.
ಏನು
ಒಂದು ಕೈ ಕೊಟ್ಬಿಡಿ ಸರ್, ಆಗ ಹಿಡ್ಕೊಂತೀರ.
ಇರಿ ಇರಿ.
ಆ ಹುಡುಗನ್ ಬಿಡಿ, ನೀವು ಬನ್ನಿ ಇಟ್ಕೊಳ್ಳಿ.
ಏನು ಏನು ಹಿಡ್ಬೇಕು ಸರ್?
ಏನು ಇಟ್ಕೊಳ್ಳಿ,
ಹಿಡ್ಕೊಂಡಿದ್ದೀನಿ, ಬನ್ನಿ ಬನ್ನಿ, ಹಿಡ್ಕೊಂಡಿದ್ದೀನಿ. ಜಾಸ್ತಿ ಭಾರ ಬಿಡಬೇಡಿ.
ಹೋಗಿಲ್ಲ.
ಬಾಯಿ ಇಟ್ಕೊಂಡಿದ್ದೀನಿ ತಲೆಗೆ ಸ್ವಲ್ಪ.
ಇಸ್ಕೊಳ.
ಇದೆಯಾ ಅಲ್ಲಿ?
ಹಾಂ, ಇದೆ
ಇಲ್ಲಿ ಇಲ್ಲಿ
ಇಲ್ಲಿ ಇರಬೇಕು.
ಇಲ್ಲಿ ಇರುತ್ತೆ, ಇಲ್ಲಿ ಇರುತ್ತೆ.
ಇಲ್ಲಿಗೋಸ್ಕರನೇ ಬಂದಿದ್ದು.
ಇಲ್ಲಿ ಅದು, ಇಲ್ಲಿ ಅದು.
ಯಾರ್ದು ಮನೆ ಇದು?
ಅವ್ರದ್ದೇ ಅವ್ರದ್ದೇ.
ನಿಮ್ದೇನಾ? ಏನಣ್ಣ ಹೆಸರು ನಿಮ್ಮದು?
ನಮ್ಮ ಹೆಸರು ನಾರಾಯಣಪ್ಪ.
ಹಾಂ, ನಾರಾಯಣಪ್ಪ. ಊರು?
ಇದಕ್ಕೆ ಪೇಟೆಕುರಬಹಳ್ಳಿ.
ಎಷ್ಟೊತ್ತಿಂದ ನೋಡ್ತಾ ಇದ್ರಿ ಅದನ್ನ? ಅವನ ಅರ್ಧ ಗಂಟೆ ಒಳಗೆ.
ಈಗ ಒಂದು ಅರ್ಧ ಗಂಟೆ, ಅರ್ಧ ಮುಕ್ಕಾಲು ಗಂಟೆ.
ನಾನು ಫೋನ್ ಮಾಡಿ ಎಷ್ಟೊತ್ತಾಯಿತು?
ನಮಗೆ ಗೊತ್ತಿಲ್ಲ ಸರ್,
ನಿಮ್ಗೆ ಫೋನ್ ಮಾಡಿ
ಒಂದು 10 ನಿಮಿಷ ಆಯಿತಾ?
ಇವರೇ ಮಾಡಿದ್ದು. ಆಗಿದೆ, ಕಾಲು ಗಂಟೆ ಮೇಲೆ ಆಗಿದೆ.
ಕಾಲು ಗಂಟೆ ಮೇಲೆ ಆಯಿತು. ಓಕೆ. ನಿಮ್ಮ ಹೆಸರು ಸರ್?
ಕುಮಾರ್ ಅಂತ.
ನಿಮ್ಮದು?
ಪ್ರಭು.
ಹಾಂ, ನಿಮ್ಮದು?
ರಾಜಣ್ಣ.
ರಾಜಣ್ಣ. ನಿಮ್ದು ಹೇಳಿ. ಶಶಿ. ಚಿನ್ನ, ನಿಂದು ಹೇಳ. ಟೇಬಲ್ ಹತ್ಕೊಬರಕ್ಕೆ ಹೋಗಿದ್ಯಾ ಆಮೇಲೆ? ಹಾಂ ಸರಿ ಸ್ನೇಹಿತರೆ, ಇದು ಕೂಡ rescue ಆಯಿತು. ಇದಕ್ಕೆ ನಮ್ಮ ಫಾರೇಶ್ವರ ನೇಚರ್ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಹೇಳಿದ್ದು ಬಿಡು.
ಅವ್ರು ಇಟ್ಕೊಂಡ್ರೆ ನೋಡು.
HARISHA.
ಅದ್ದದೇ ರಾಜಣ್ಣ ಅಂತ ಬಿದ್ದಿದ್ದು.
ಯಾರ್ಯಾವ
ಯಾರೇವಾ?
ಹಂಚು ಮನೆ, ರೈತನ ಮಿತ್ರ, ರೈತನ ಕುರಿಗಳು. ಏಣಿ ಏಣಿ ಹಾಕಿ.
ಏಣಿತ ಪಾಪ, ಏಣಿ ಹಾಕ್ಬೇಕಂತೆ.
ಏಣಿ ಚೆನ್ನಾಗೈತಣ್ಣ ಅದು, ಜಾರ್ಗಿರ್ ಬಿಡೋದು.
ಹಾಂ, ಚೆನ್ನಾಗದಣ್ಣ. ಇಲ್ಲ ಇಲ್ಲ, ಬನ್ನಿ.
ಇಟ್ಕೊಳ್ಳಿ, ಇಟ್ಕೋ ಕಾಲಲ್ಲಿ. ಏನಾಗಲ್ಲ. ಇನ್ನು ನನ್ಗೆ ಏನೇನು ಆಸೆ ಐತಿ ಇಲ್ಲ.
ಏ ಯಾರವ್ರು?
ಇಟ್ಕೋ ಇಟ್ಕೊಳ್ಳೋಣ, ಪರವಾಗಿಲ್ಲ.
ಬಾರಣ ಬಾರಣ.
ಒಳ್ಳೆ ಎಣ್ಣೆನ ಕೊಟ್ಟಿದ್ಯಾ?
ಏ ಆತ್ರದಲ್ಲಿ ಓಡ್ ಬಂದು ಎತ್ಕೊಂಡು.
ಒಳ್ಳೆ ಕೇರೆ ಹಾವು.
ಒಳ್ಳೆ ಕೇರೆ ಹಾವು. ನಿಮ್ದಲ್ಲ ಮನೆ?
ಹ್ಞೂ ಸರ್.
ಏನು ನಿಮ್ಮ ಹೆಸರು?
ಈರ್ ಚಿಕ್ಕಯ್ಯ.
ಹಾಂ, ಈರ್ ಈರ್ ಚಿಕ್ಕ ಈರ್ ಚಿಕ್ಕಯ್ಯ.
ಈರ್ ಚಿಕ್ಕಯ್ಯ. ಹಾಂ, ಈರ್ ಚಿಕ್ಕಯ್ಯ.
ಊರು ಗೊಡ್ರದೊಡ್ಡಿ.
ಗೊಲ್ಲರದೊಡ್ಡಿ.
ಎಲ್ಲ ನಿಮ್ದೇನ ಕುರಿಗಳು?
ಹೌದು ಸರ್.
ಹಾಂ, ಒಳ್ಳೇದಾಗಲಿ, ಚೆನ್ನಾಗಿರಿ. ಹಾಂ, ನಾಗಪಂಚಮಿ ಇವತ್ತು. ಹಾಂ, ಚೆನ್ನಾಗಿದೆ. ಬನ್ನಿ ಸೀತೆ, ಹೊರಗಡೆ ಹೋಗೋಣ. ಪ್ಯಾಕ್ ಮಾಡಿ ಮತ್ತೆ ಇದಕ್ಕೆ ಅದನ್ನು ಫಾರೆಸ್ಟ್ ನೇಚರ್ ರಿಲೀಸ್ ಮಾಡೋಣ. ಫಸ್ಟ್ ಹೊರಗಡೆ ಹೋಗೋಣ ಬನ್ನಿ. ತೊಗೊಳ್ಳಿ, ಏನಾಗಲ್ಲ ಇರಮ್ಮ. ನಾಗಮಣಿ. ಓ, ಇವತ್ತು ನಾಗಪಂಚಮಿ ಅಕ್ಕ ಅಲ್ವಾ? ಒಳ್ಳೇದಾಗಲಿ ಅಲ್ವಾ?
ದಪ್ಪ ಆಗಲ್ವಾ?
ಅಲ್ಲ ಅಲ್ಲ, ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ದಪ್ಪ ಕಾಣಿಸ್ತಾ ಇದೆಯಾ? ಇಲಿ ತಿಂಡಿ.
ಹೌದು, ಅಲ್ಲೂ ಎರಡು ಮೂರು ಇದ್ದು.
ಇಲ್ಲೇನಾಗತ್ತಂದ್ರೆ ಹಂಚು ಮನೆಯಲ್ಲಿ ಇಲಿಗಳ ಸಹ ಇರುತ್ತೆ ಅಂತಲ್ವಾ? ಒಳ್ಳೇದು ಲಕ್ಷ್ಮಿ. ತಗೊಳಪ್ಪ, ತಗೊಳ್ರು. ಬಾವಣ, ಯಾಕಣ?
ನಮ್ಮ ಮಾವನ.
ಬಾಯ ಅಲ್ವಾ ಅಲ್ಲಿ? ಎದ್ರುಕೋಬೇಡ ಬಾಣ.
ಇಲ್ಲ.
ಹಾಂ, ಅಲ್ಲೇ ಬಿಡ್ಲಿಲ್ಲ, ಇಲ್ಲಿ ಬಿಟ್ಬಿಡ್ತೀನ?
<laughs>
ಟಾರ್ಚ್ ಆಫ್ ಮಾಡಪ್ಪಿ. ಏ, ನೀನು ಆಫ್ ಮಾಡಪ್ಪ.
ಆಫ್ ಮಾಡ.
ತೋರಿಸ್ಬಿಟ್ಟು ತಗೊಂಡು ಬಾ. ಓಕೆ, ಬಿಗ್ ಸೈಜ್, ತುಂಬ ದೊಡ್ಡದು ಸ್ನೇಹಿತರೆ. ಇದೊಂದು ರೈತನ ಮಿತ್ರ ಕೀರೆ ಹಾವು ನೋಡಿ, ಎಷ್ಟು ಉದ್ದ ಇದೆ ನೋಡಿ ಅದು. ಈ ಎಂಡಿಂದ ಆ ಎಂಡ್ ನೋಡಿ ಹೋಯ್ತಾರೆ. ಇದು ಜೈಪುರ ಗೊರಡುದೊಡ್ಡಿಯಲ್ಲಿ ಸಂರಕ್ಷಣೆ ಮಾಡಿದಂಥವು ಏನು ಕುರಿ ಗೋಡನಲ್ಲಿ, ಅಲ್ಲಿಂದ ಕೂಡ ಸಂರಕ್ಷಣೆ ನೈಟಲ್ಲಿ ಮಾಡಿದ್ದು, ರಿಲೀಸ್ ಮಾಡೋಕ್ಕಾಗಲಿಲ್ಲ, ತುಂಬ ಮಳೆ ಇತ್ತು. ಸರಿ ಸ್ನೇಹಿತರೆ, ತಂದೆ ಒಳ್ಳೆ ಜಾಗಕ್ಕೆ ಒಳ್ಳೆ ನೇಚರ್ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.